Hi friends, welcome to my channel. Friends, ಇವಾಗ ದುಂಡು ಮಲ್ಲಿಗೆ ಸೀಸನ್ ಸ್ಟಾರ್ಟ್ ಆಗಿದೆ. ಇದನ್ನು Arabian jasmine ಅಂತ ಕೂಡ ಕರೀತಾರೆ. ಇದು ಒಂದು ಮಳೆ ಬಿದ್ದರೆ ಸಾಕು, ಸಿಕ್ಕಾಪಟ್ಟೆ ಹೂವು ಆಗ್ತದೆ. ಇದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರದ ಅವಶ್ಯಕತೆ ಇಲ್ಲ. ಇದಕ್ಕೆ ಒಂದು ಸಪೋರ್ಟಾಗಿ ಏನಾದರೂ ಬೇಕು, ಬಳ್ಳಿ ಥರ. ಇದು ಬಳ್ಳಿ ಥರ ಹಬ್ಬುವಂಥದ್ದು. ಇದರಲ್ಲಿ ಸಾಕಷ್ಟು ಮಲ್ಲಿಗೆ ಆಗ್ತದೆ. ಆದರೆ ಒಂದು ಮಳೆ ಬಿದ್ದರೆ ಎಷ್ಟೊಂದು ಮಲ್ಲಿಗೆ ಆಗ್ತದೆ ಅಂದರೆ ಇದಕ್ಕೆ ಹೆಚ್ಚಿನ ಆರೈಕೆ ಅಗತ್ಯ ಇಲ್ಲ. ಈ ನಮ್ಮ ಮನೆಯ ಸೈಡಲ್ಲೆಲ್ಲ ನಟ್ಟರೆ ಉಂಟಲ್ಲ, ತುಂಬ ಇದರಲ್ಲಿ ದುಂಡು ಮಲ್ಲಿಗೆ ಆಗ್ತದೆ. ಇದನ್ನು ನಾವು ಸೇಲ್ ಕೂಡ ಮಾಡ್ಬೋದು. ಆದರೆ ಇದಕ್ಕೆ ಮಲ್ಲಿಗೆಯಷ್ಟು ರೇಟ್ ಇರುವುದಿಲ್ಲ. ಮತ್ತು ಮೊಗ್ಗುಗಳು ಕೂಡ ತುಂಬ ದೊಡ್ಡ ದೊಡ್ಡದಾಗಿರ್ತದೆ. ಮಲ್ಲಿಗೆಯ ಮೊಗ್ಗುಗಳು ಇದಕ್ಕಿಂತಲೂ ಸಣ್ಣದಾಗಿರ್ತದೆ. ಇದು ದೊಡ್ಡ ಮೊಗ್ಗುಗಳು, ದುಂಡು ಮಲ್ಲಿಗೆ ಅಂತಲೂ ಕರೀತಾರೆ. ಇದನ್ನೇನು ನಾವು ನೆಡಲಿಲ್ಲ, ಹೆಚ್ಚಿನ ಆರೈಕೆ ಕೂಡ ಮಾಡಲಿಲ್ಲ. ಆದರೆ ಒಂದು ಮಳೆ ಬಿದ್ದಾಗ ಉಂಟಲ್ವ, ಇದರಲ್ಲಿ ಸಾಕಷ್ಟು ಮೊಗ್ಗುಗಳಾಗಿ ಸಾಕಷ್ಟು ಹೂಗಳಾಗ್ತದೆ. ಒಂದು 5 ದಿವಸ ಸಾಕಷ್ಟು ಹೂಗಳಾಗ್ತದೆ. ಇದನ್ನು ನಾವು ಮಾತ್ರ ಸೇಲ್ ಮಾಡೋದಿಲ್ಲ. ನಾವು ಸಂಜೆ ಆಗುವಾಗ ಇದನ್ನು ಕೊಯ್ದು ದೇವರಿಗೆ ಕಟ್ಟಿ ದೇವರಿಗೆ ಮಾಲೆ ಮಾಡಿ ಹಾಕುವಂಥದ್ದು. ಇದನ್ನು ಬೇರೆ ಬೇರೆ ಟೈಪಲ್ಲಿ ಕಟ್ಟಲಿಕ್ಕೆ ಆಗ್ತದೆ. ಇದನ್ನು ದಿಂಡು ಕೂಡ ಮಾಡ್ತಾರೆ, ಮತ್ತು ಸೂಜಿ ನೂಲಲ್ಲಿ ಕೂಡ ಪೋಣಿಸ್ತಾರೆ. ಇದು ಬಾಳೆ ಹಗ್ಗದಲ್ಲಿ ಕೂಡ ಕಟ್ಕೊಳ್ಬೋದು. ಇದು ಯಾವುದು ನಮಗೆ ಈಸಿ ಆಗ್ತದೆ ಅದರಲ್ಲಿ ಕಟ್ಟಿಕೊಳ್ಬೋದು. ಇದನ್ನು ನಾವು ದೇವರಿಗೆ ಹಾಕಿದರೆ ತುಂಬಾ ಪರಿಮಳ. ಹಾಗೆ ಇದರ ಸೆಂಟನ್ನು ಕೂಡ ಮಾಡ್ತಾರೆ, ಸುಗಂಧ ತೈಲವನ್ನು ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲದೆ ಇದರಲ್ಲಿ ತುಂಬ ಆರೋಗ್ಯಕ್ಕೆ ಬೇಕಾದಂಥ ಅಂಶಗಳು ಜಾಸ್ತಿ ಆಗಿರ್ತದೆ. ಇದು ಕೂಡ ಒಂದು ಮಲ್ಲಿಗೆಯ ಜಾತಿಗೆ ಸೇರಿರುವಂಥ ಸಸ್ಯ. ಮಲ್ಲಿಗೆಯ ಜಾತಿಯಲ್ಲಿ ಕೂಡ ತುಂಬ ವಿಧದ ಸಸ್ಯಗಳಿವೆ. ಜಾಜಿ ಮಲ್ಲಿಗೆ, ಮರ ಮಲ್ಲಿಗೆ, ಸೂಜಿ ಮಲ್ಲಿಗೆ, ಇರುವಂತಿಗೆ, ಇದೆಲ್ಲವೂ ಮಲ್ಲಿಗೆ ಜಾತಿಗೆ ಸೇರಿರುವಂಥ ಸಸ್ಯಗಳು. ಇದು ಹೆಚ್ಚಾಗಿ ಕಂಡುಬರುವ ರಾಷ್ಟ್ರಗಳು ಯಾವುದೆಂದರೆ ಭೂತಾನಲ್ಲಿ, ಹಿಮಾಲಯ, ಉತ್ತರ ಹಿಮಾಲಯದಲ್ಲಿ, ಭಾರತ ಮತ್ತು ಪಾಕಿಸ್ತಾನದ ನೆರೆಹೊರೆಯ ರಾಜ್ಯಗಳಲ್ಲಿ ಇದು ಕಂಡುಬರ್ತದೆ. ಹೆಚ್ಚಾಗಿ ಹೂ ಬಿಡುವಂಥ ಸಸ್ಯ ಕೂಡ ಹೌದು. ಇದು ತುಂಬಾ ಪರಿಮಳಯುಕ್ತವಾಗಿರುವಂಥ ಹೂವಾಗಿರ್ತದೆ. ಸಂಜೆ ಹೊತ್ತಿಗೆ ತುಂಬಾ ಪರಿಮಳವನ್ನು ಕೊಡುವಂಥ ಹೂವು ಇದು. ಇದು ಫಿಲಿಪೈನ್ಸ್ ದೇಶದ ರಾಷ್ಟ್ರದ ಹೂವು ಅಂತ ಕೂಡ ಪರಿಗಣನೆಗೆ ಬರುವಂಥದ್ದು. ಫಿಲಿಪೈನ್ಸ್ ದೇಶದವರು ಇದನ್ನು ಸಂಪಗೀಟ ಅಂತ ಕೂಡ ಕರೀತಾರೆ. ದುಂಡು ಮಲ್ಲಿಗೆಯನ್ನು ಯಥೇಚ್ಛವಾಗಿ ಬೆಳೀತೇವೆ ಅಂತ ಹೇಳಿದರೆ ಇದಕ್ಕೆ ಒಣಭೂಮಿ ಮತ್ತು ನೇರ ಬಿಸಿಲು ಬೀಳುವಂಥ ಜಾಗದಲ್ಲಿ ಇದನ್ನು ಉಳುಮೆಯನ್ನು ಮಾಡಿಕೊಳ್ಬೇಕು. ಇದು ಹೆಚ್ಚಾಗಿ ಹೂ ಬಿಡುವ ಟೈಮ್ ಅಂದರೆ ಬೇಸಿಗೆ ಕಾಲದಲ್ಲಿ. ಮತ್ತು ಅದೇ ಬೇಸಿಗೆ ಕಾಲದಲ್ಲಿ ಒಂದು ಮಳೆ ಬಂದರೆ ಕೂಡ ಸಾಕಷ್ಟು ಇದರಲ್ಲಿ ಮೊಗ್ಗುಗಳು ಬಿಟ್ಟು ಹೂಗಳು ಕೂಡ ಆಗ್ತದೆ. ಇದಕ್ಕೆ ಕೀಟದ ಸಮಸ್ಯೆಗಳೆಲ್ಲ ತುಂಬ ಕಡಿಮೆ, ಯಾವುದೇ ರೀತಿಯಾಗಿ ಕೀಟದ ಸಮಸ್ಯೆಗಳು ಬರುವುದಿಲ್ಲ. ಮತ್ತು ಇದರ ಆರೈಕೆಗೆ ಕೂಡ ಹೆಚ್ಚಿನ ಅವಶ್ಯಕತೆ ನಾವು ಕೊಡಬೇಕಂತ ಇಲ್ಲ. ಹೇಗೆ ನೆಟ್ಟರೂ ಇದು ಆಗ್ತದೆ.
ಇದು ಹೂ ಬಿಟ್ಟ ಮೇಲೆ ಹೂ ಬಿಟ್ಟ ಜಾಗದಿಂದ ಇದನ್ನು ಕಟ್ ಮಾಡಬೇಕು. ಆವಾಗ ಅಲ್ಲಿಯೇ ಕವಲೊಡೆದು ಮತ್ತೆ ಇನ್ನೂ ಜಾಸ್ತಿ ಮೊಗ್ಗುಗಳನ್ನು ಬಿಡ್ತದೆ ಈ ಗಿಡ. ಉತ್ತರ ಪ್ರದೇಶದ ಕನೋಜ್, ಜೋನ್ಪುರ, ಗಾಜಿಪುರ, ಸಿಕಂದರ್ಪುರಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇದರ ಕೃಷಿಯನ್ನು ಮಾಡ್ತಾರೆ. ಇದಕ್ಕೆ ಹೆಚ್ಚಾಗಿ ರಾಸಾಯನಿಕ ಗೊಬ್ಬರಗಳನ್ನು ಕೂಡ ಹಾಕಬೇಕಂತಿಲ್ಲ, ನಾವು ಸಾವಯವ ಗೊಬ್ಬರಗಳನ್ನು ಕೂಡ ಹಾಕ್ಕೊಳ್ಬೋದು. ಬಟ್ ಇದಕ್ಕೆ ಯಾವುದೇ ರೀತಿಯ ಗೊಬ್ಬರದ ಕೂಡ ಅವಶ್ಯಕತೆ ಇಲ್ಲ ಅಂತ ಕಾಣುತ್ತೆ. ಹೆಚ್ಚಿನ ನೀರು ಕೊಟ್ಟರೆ ಹೆಚ್ಚು ಮೊಗ್ಗುಗಳಾಗ್ತದೆ. ಇವಾಗ ನೋಡಿ, ಮಲ್ಲಿಗೆಯ ಮೊಗ್ಗು ಹೇಗಿದೆ, ದುಂಡು ಮಲ್ಲಿಗೆಯ ಮೊಗ್ಗು ಹೇಗಿದೆ ಅಂತೇಳಿ. ದುಂಡು ಮಲ್ಲಿಗೆಯ ಮೊಗ್ಗು ತುಂಬ ದುಂಡಾಗಿದೆ. ಮಲ್ಲಿಗೆಯ ಮೊಗ್ಗು ಸಪೂರ ರೀತಿಯಲ್ಲಿ ಇರುವಂಥದ್ದು. ಮತ್ತು ಮಲ್ಲಿಗೆಯ ಮೊಗ್ಗನ್ನು ನಾವು ಬಾಳೆ ಹಗ್ಗದಿಂದಲೇ ಕಟ್ಟಬೇಕು. ಆದರೆ ದುಂಡು ಮಲ್ಲಿಗೆಯ ಮೊಗ್ಗನ್ನು ಬಾಳೆ ಹಗ್ಗದಿಂದಲೂ ಕಟ್ಬೋದು. ಬಾಳೆ ಹಗ್ಗ ಮಾತ್ರ ತುಂಬ ತೋರವಾಗಿರಬೇಕು. ಸಪುರವಾದಂಥ ಬಾಳೆ ಹಗ್ಗದಲ್ಲಿ ದುಂಡು ಮಲ್ಲಿಗೆಯ ಮೊಗ್ಗನ್ನು ಕಟ್ಟಲಿಕ್ಕೆ ಆಗುವುದಿಲ್ಲ. ಈ ದುಂಡು ಮಲ್ಲಿಗೆಯನ್ನು ಸೂಜಿ ನೂಲಲ್ಲಿ ಕೂಡ ಕಟ್ಬೋದು, ಆದರೆ ಮಲ್ಲಿಗೆಯನ್ನು ಸೂಜಿ ನೂಲಲ್ಲಿ ಕಟ್ಟಲಿಕ್ಕೆ ಬರುವುದಿಲ್ಲ. ನೋಡಿ, ನಮ್ಮ ಮನೆಯಲ್ಲಿ ದುಂಡು ಮಲ್ಲಿಗೆ ಎಷ್ಟಾಗಿದೆ ಅಂತ ಹೇಳಿ ತುಂಬ ಅರಳಿದೆ. ನಾನು ಇದನ್ನು ಒಮ್ಮೊಮ್ಮೆ ಕೊಯ್ತೇನೆ, ಒಮ್ಮೊಮ್ಮೆ ಟೈಮ್ ಸಿಗುವುದಿಲ್ಲ. ಎಲ್ಲ ಹೂಗಳನ್ನು ಕಟ್ಟಿ ಹಾಕುವಷ್ಟು ಟೈಮ್ ಸಿಗುವುದಿಲ್ಲ. ಮಲ್ಲಿಗೆಯ ಕೆಲಸನೇ ತುಂಬ ಇರ್ತದೆ. ಹಾಗಾಗಿ ಇದನ್ನು ನಾನು ಸಂಜೆ ನಂತರ ಒಮ್ಮೊಮ್ಮೆ ಕೊಯ್ಯುವಂಥದ್ದು. ಇದು ನೋಡಿ, ಇದು ಮರ ಮಲ್ಲಿಗೆ ಅಂತ, ಇದು ಕೂಡ ಉಂಟಲ್ವ, ತುಂಬ ಆಗ್ತದೆ. ಒಂದು ಮಳೆ ಬಿದ್ದರೆ ಸಾಕು, ಇದು ಜಾಸ್ತಿ ಆಗುವಂಥದ್ದು. ಇದು ಕೂಡ ಬಳ್ಳಿಯ ರೀತಿಯಲ್ಲಿಯೇ ಬರುವಂಥದ್ದು. ಹೆಚ್ಚಾಗಿ ಇದು ಬೇಸಿಗೆ ಕಾಲದಲ್ಲಿ ಹೂ ಬಿಡುವಂಥದ್ದು. ಈ ಹೂ ಬಿಟ್ಟ ನಂತರ ನಮಗೆ ಮಲ್ಲಿಗೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ಸಿಗ್ತದೆ. ಎಲ್ಲ ಗಿಡಗಳಿಗೂ ಸೂರ್ಯನ ಬೆಳಕು ಅತಿ ಅವಶ್ಯಕ. ಅದರಲ್ಲಿಯೂ ಕೂಡ ಈ ಏಪ್ರಿಲ್, ಮೇ, ಜೂನ್, ಅಂದರೆ ಜೂನಲ್ಲಿ ಅಷ್ಟು ಸೂರ್ಯನ ಬೆಳಕಿರುವುದಿಲ್ಲ, ಮಳೆ ಬರ್ತದೆ. ಆದರೆ ಏಪ್ರಿಲ್, ಮೇ ತಿಂಗಳಲ್ಲಿ ಸೂರ್ಯನ ಬೆಳಕು ತುಂಬ ತೀಕ್ಷ್ಣವಾಗಿರುವುದರಿಂದ ಗಿಡದಲ್ಲಿ, ಅದರಲ್ಲಿ ಕೂಡ ಮಲ್ಲಿಗೆ ಗಿಡದಲ್ಲಿ, ಯಾವ ಮಲ್ಲಿಗೆ ಗಿಡ ಇರ್ಬೋದು, ಸಾಕಷ್ಟು ಮೊಗ್ಗುಗಳು ಬಿಟ್ಟು ಸಾಕಷ್ಟು ಹೂಗಳಾಗ್ತದೆ. ಆವಾಗ ನಾವು ಯಾವುದೇ ರೀತಿಯಾಗಿ ಗೊಬ್ಬರ ಆ ಥರ ಎಲ್ಲ ಕೊಡಬೇಕಂತಿಲ್ಲ, ಬರೀ ನೀರು ಮತ್ತು ಸೂರ್ಯನ ಬೆಳಕು ಇದ್ದರೆ ಸಾಕು, ಎಷ್ಟೋ ಹೂಗಳು ನಮಗೆ ಸಿಗ್ತದೆ. ದುಂಡು ಮಲ್ಲಿಗೆ ಎಲೆ ಇರ್ಬೋದು, ಹೂ ಇರ್ಬೋದು, ಇದು ತುಂಬಾ ಔಷಧೀಯ ಗುಣಗಳನ್ನು ಹೊಂದಿದೆ. ಕ್ಯಾನ್ಸರ್ ರೋಗಗಳನ್ನು ಕೂಡ ಗುಣಪಡಿಸುವಂಥ ಶಕ್ತಿ ಈ ದುಂಡು ಮಲ್ಲಿಗೆಗೆ ಇದೆ. ಅದೇ ರೀತಿಯಾಗಿ ಈ ಸಂಧಿವಾತದ ನೋವುಗಳು ಇರ್ಬೋದು, ಅದರ ಎಣ್ಣೆಯನ್ನು ಹಾಕಿ ಲೇಪನವನ್ನು ಮಾಡ್ತಾರೆ, ಅದು ಕೂಡ ತುಂಬಾ ಪರಿಣಾಮಕಾರಿಯಾಗಿರ್ತದೆ. ದೇಹದಲ್ಲಿ ಆಗುವಂಥ ಹುಣ್ಣು, ಕೋಶಕಗಳು ಮತ್ತು ಚರ್ಮ ರೋಗಕ್ಕೆ ಈ ಹೂವಿನ ಮೊಗ್ಗು ಕೂಡ ಸಹಾಯಕ್ಕೆ ಬರುವಂಥದ್ದು. ಟೀ ಮತ್ತು ಬ್ಲ್ಯಾಕ್ ಟೀಗೆ ಕೂಡ ಇದರ ಎಲೆಯನ್ನು ಹಾಕಿ ಮಿಕ್ಸ್ ಮಾಡ್ತಾರೆ. ಈ ಹೂವಿನ ಲೇಪನವನ್ನು ತಲೆಗೆ ಎಲ್ಲ ಹಚ್ಚಿ ತಲೆನೋವಿಗೆ ಕೂಡ ಇದು ತುಂಬ ಔಷಧೀಯ ಸಸ್ಯವಾಗಿ ಕೆಲಸವನ್ನು ಮಾಡ್ತದೆ. ತಲೆನೋವು ಏನೇ ಇದ್ದರೂ ಈ ಹೂವನ್ನು ಜಜ್ಜಿ ಇದರ ಲೇಪನವನ್ನು ಎಲ್ಲಿ ನೋವಿದೆ ನೋಡಿ ಅಲ್ಲಿಗೆ ಹಾಕ್ಕೊಂಡ್ರೆ ತಲೆನೋವು ಕೂಡ ಕಡಿಮೆ ಆಗ್ತದೆ.
ಈ ಗಿಡ ಒಂದು ನೆಟ್ಟರೆ ಸಾಕು, ತುಂಬ ಮಲ್ಲಿಗೆ ಸಿಗ್ತದೆ, ದುಂಡು ಮಲ್ಲಿಗೆ ಸಿಗ್ತದೆ. ಆದರೆ ಇದಕ್ಕೆ ಸಪೋರ್ಟಿವ್ ಆಗಿ ಏನಾದರೂ ಕೊಡಬೇಕು. ಇದು ಬಳ್ಳಿಯ ರೂಪದಲ್ಲಿ ಹಬ್ಬಿ ಬರುವಂಥದ್ದು. ಯಾರಿಗಾದರೂ ಈ ದುಂಡು ಮಲ್ಲಿಗೆಯನ್ನು ಬೆಳೆಸುವಂಥ ಆಸಕ್ತಿ ಇದೆ, ಇದರ ಒಂದು ಕಟ್ಟಿಂಗನ್ನು ತಂದು ಪಾಟಲ್ಲಿ ಕೂಡ ನೆಡ್ಬೋದು. ಆದರೆ ಇದಕ್ಕೆ ಯಾವುದಾದ್ರೂ ಒಂದು ಸಪೋರ್ಟಿವ್ ಕೊಟ್ಟರೆ ಮತ್ತು ಚೆನ್ನಾಗಿ ನೀರು ಕೊಡಬೇಕು. ಆವಾಗ ಸಾಕಷ್ಟು ದುಂಡು ಮಲ್ಲಿಗೆಗಳು ಆಗ್ತದೆ. ಮತ್ತು ಅದೇ ರೀತಿಯಾಗಿ ಸೂರ್ಯನ ಬೆಳಕು ಕೂಡ ಅತಿ ಅವಶ್ಯಕವಾಗಿರ್ತದೆ. ಓಕೆ ವೀಕ್ಷಕರೇ, ಇದು ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಿ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹೆಚ್ಚಿನ ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching.